ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಇವತ್ತು ಶಿಕ್ಷಣ ಅನ್ನೋದು ಒಂದು ಈ ನಾಗರಿಕ ಸಮಾಜದಲ್ಲಿ ಶಿಕ್ಷಣ ಅನ್ನೋದು ವಿದ್ಯಾರ್ಥಿಗಳಿಗೆ ಒಂದು ಮೂಲಭೂತ ಹಕ್ಕು. ಈ ಒಂದು ಹಕ್ಕನ್ನು ಕೆಲವೊಂದು ಶಾಲೆಯ, ಅಂದರೆ ಹಿಂದೆ ನಾವು ಹೇಳಕೊಟ್ಟಿರ್ತಕ್ಕಂಥ ಶಾಲೆ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಬೆಣ್ಣೆಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಒಂದು ಶಾಲೆಯಲ್ಲಿ ಜಾತಿ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಶಾಲೆಯ ಶಿಕ್ಷಕರು ಮಾಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಒಬ್ಬ ಶಿಕ್ಷಕರಾಗಿ, ಅಂದರೆ ಈ ನನ್ನ ಭಾರತ ದೇಶದಲ್ಲಿ ಪ್ರತಿಯೊಂದು ಶಾಲೆಯಲ್ಲಿ ಒಂದು ಸ್ಲೋಗನ್ ಇದೆ. ಏನಪ್ಪ ಅಂತಂದ್ರೆ, ಕೈ ಮುಗಿದು ಒಳಬಾ, ಇದು ಜ್ಞಾನ ದೇಗುಲವಿದು. ಇಲ್ಲಿ ಎಲ್ಲರೂ ಒಂದೇ, ಇಲ್ಲಿ ಜಾತಿ ಬೇಡ, ಧರ್ಮ ಬೇಡ, ಇಲ್ಲಿ ಜಾತಿ ಧರ್ಮ ಯಾವುದೇ ಇದು ಇಲ್ದಾಗೆ ಎಲ್ಲರೂ ನಮ್ಮವರು, ಎಲ್ಲರೂ ನಾವು ಒಂದು ಎಂಬ ಒಂದು ಘೋಷವನ್ನ ಕೂಗುವಂತ ಒಂದು ಶಾಲೆ. ಇಲ್ಲಿ ಯಾವುದೇ ಜಾತಿ ಭೇದವಿಲ್ಲ, ಯಾವುದೇ ತಾರತಮ್ಯಗಳಿಲ್ಲ. ಆದರೆ ಇಲ್ಲೊಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕರು, ಇಬ್ಬರು ಶಿಕ್ಷಕರು ಒಂದು ಮಗುವಿಗೆ ಹೇಳ್ತಾರೆ. ಒಂದು ಮಗು ಇದರ ಬಗ್ಗೆ ಒಂದು ವಿವರಣೆಯನ್ನು ನೀಡುತ್ತೆ. ನಮ್ಮ ಶಾಲೆಯಲ್ಲಿ SC ST ಜನಾಂಗದವರ ಜೊತೆ ಸೇರಬೇಡಿ ಅಂತ ಹೇಳ್ಬಿಟ್ಟು ಜನರಲ್ ಆದ ಹುಡುಗರಿಗೆ, ಲಿಂಗಾಯತ ಸಮುದಾಯದ ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಇದು ಖಂಡನೀಯ. ಯಾಕಂದ್ರೆ ಒಬ್ಬ ಶಿಕ್ಷಕ ನೋಡಿ, ಭಾರತ ದೇಶದಲ್ಲಿ ನಮ್ಮದೇ ಆದ ಒಂದು ಸಂಸ್ಕೃತಿಯಲ್ಲಿ ನಾವು ಭಾರತ ದೇಶದಲ್ಲಿ ತ್ರಿಮೂರ್ತಿಗಳಿಗಿಂತ ದೊಡ್ಡವರನ್ನಾಗಿ ನಾವು ಶಿಕ್ಷಕರನ್ನ ಮಾಡ್ತೀವಿ, ಹೋಲಿಸ್ತೀವಿ. ಯಾಕೆ ಶಿಕ್ಷಕರಲ್ಲಿ ತಾರತಮ್ಯಗಳನ್ನು ಮಾಡಬಾರ್ದು, ಜಾತಿಗಳನ್ನು ಹುಟ್ಟು ಹಾಕಬಾರ್ದು, ಜಾತಿ ಜಾತಿ ಮಧ್ಯೆ ವಿಷಬೀಜವನ್ನು ಬಿತ್ತಬಾರ್ದು? ಈ ಒಲ್ಲೊಬ್ಬ ಶಿಕ್ಷಕ ಮಾಡ್ತಿರೋದು ಅಕ್ಷಮ್ಯ ಅಪರಾಧ. ಯಾಕೆ ಶಿಕ್ಷಣ ಇಲಾಖೆ ಮೌನ ವಹಿಸಿದೆ? ಈ ರೀತಿ ಕಂಡು ಬಂದರೂ ಕೂಡ, ಈ ರೀತಿ ಕೇಳ್ತಾ ಇದ್ರು ಕೂಡ ಯಾಕೆ ಶಿಕ್ಷಣ ಇಲಾಖೆ ಮೌನವಾಗಿದೆ? ಅಲ್ಲಿರ್ತಕ್ಕಂಥ SDMC ಏನ್ ಮಾಡ್ತಾ ಇದೆ? ಯಾಕೆ ಮೌನ ವಹಿಸಿದ್ದಾರೆ? ಇದು ಒಂದು ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ಹೀನಾಯ ಕೃತ್ಯ. ಏನಪ್ಪಾ ಅಂತಂದ್ರೆ, ಭಾರತೀಯ ನಾಗರಿಕರ ಒಂದು ನಾಗರಿಕನಾಗಿ ಇವತ್ತು ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಇದ್ರೂ ಕೂಡ ಜಾತಿ ಜಾತಿ ಮಧ್ಯೆ ಒಬ್ಬ ಗುರುಗಳಾಗಿ ಈ ದೇಶದ ಅತ್ಯುನ್ನತ ಭವಿಷ್ಯವನ್ನು ರೂಪಿಸಲು ಇರುವಂಥ ಒಂದು ಗುರುವಿನ ಸ್ಥಾನ. ಒಬ್ಬ ವ್ಯಕ್ತಿ ಒಬ್ಬ ಚಿಕ್ಕ ಮಗುವಿನಿಂದ ಹಿಡಿದು ಉನ್ನತ ಹುದ್ದೆವರೆಗೂ ಶಿಕ್ಷಕನಾಗಿ ಕಲಿಸ್ತಕ್ಕಂಥ ಪಾಠಗಳನ್ನು ಕಲಿಸ್ತಕ್ಕಂಥ ಒಂದು ರೀತಿ ನೀತಿಗಳಲ್ಲಿ ಒಂದು ವಿಪರ್ಯಾಸ. ಯಾಕಪ್ಪ ಅಂದ್ರೆ ಇಂಥ ಶಿಕ್ಷಕರು ಮಕ್ಕಳಲ್ಲೇ ಇವನು ಈ ಜಾತಿಯವನು, ಇವನು ಈ ಜಾತಿಯವನು, ಇವನು ಈ ಧರ್ಮದವನು, ಅವನು ಆ ಧರ್ಮದವನು ಅಂತೇಳಿ ತಾರತಮ್ಯವನ್ನ ಯಾಕೆ ಮಾಡಬೇಕು? ಶಿಕ್ಷಣ ಎಲ್ಲರಿಗೂ ಒಂದೇ. ಶಿಕ್ಷಣ ಮೂಲಭೂತ ಹಕ್ಕು. ಹಾಗಾದ್ರೆ ಯಾಕೆ ಬೇಕು ಸ್ಲೋಗನ್ನು? ನಾವೆಲ್ಲ ಒಂದು ಅನ್ನೋದು ಯಾಕೆ ಬೇಕು? ನಾವೆಲ್ಲ ಭಾರತೀಯರು ಅನ್ನೋದು ಯಾಕೆ ಬೇಕು? ಇಂಥ ಶಿಕ್ಷಕರಿರೋದ್ರಿಂದ ಭಾರತೀಯ ನಾಗರಿಕರ ತಲೆ ತಗ್ಗಿಸುವಂತ ಕೆಲಸ ಅಲ್ವಾ ಇದು? ಒಬ್ಬ ಶಿಕ್ಷಕನಾಗಿ ವಿದ್ಯಾರ್ಥಿಗಳಿಗೆ ಇವರು ನಾಯಕರು, ಇವರು ಕುರುಬರು, ಇವರು ಮಾದ್ರು, ಇವರು ಲಿಂಗಾಯತರು, ಇವರು ಮುಸ್ಲಿಮ್ಸು, ಇವರು ಆ ಜಾತಿಯವರು, ಈ ಜಾತಿಯವರು ಅಂತೇಳಿ ಜಾತಿ ಜಾತಿ ಮಧ್ಯೆ ಯಾಕೆ ವಿಷ ಬೀಜವನ್ನ ಬಿತ್ತಬೇಕು ಮಕ್ಕಳಲ್ಲಿ? ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ಭಾರತೀಯ ನಾಗರಿಕರು ನಾವು ಅಂತ ಹೇಳ್ಕೊಳ್ಬೇಕಾದ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಹುಟ್ಟಬೇಕಾದ ಒಂದು ಸ್ಲೋಗನ್ ಅನ್ನ ಕೆಡವಿ ಜಾತಿ ಇದು, ನೀನು ಈ ಜಾತಿಯವನು, ನೀನು ಆ ಜಾತಿಯವನು ಅಂತ ಹೇಳ್ಕೊಡ್ತಾರಲ್ಲ, ಇಂಥ ಶಿಕ್ಷಕರಿಗೆ ಏನ್ ಮಾಡಬೇಕು? ಕೂಡಲೇ ಶಿಕ್ಷಣ ಇಲಾಖೆ ಇಂಥ ವ್ಯಕ್ತಿಗಳನ್ನ ನಿರ್ಬಂಧಿಸಿ ಆ ವ್ಯಕ್ತಿಯ ಕೆಲಸದಿಂದ ವಜಾ ಮಾಡಬೇಕು. ಇಂಥ ವ್ಯಕ್ತಿ ಆ ವೃತ್ತಿಯಲ್ಲಿರೋದಕ್ಕೆ ಒಂದು ಅನ್ಫಿಟ್ ಅಂತೇಳಿ ನಾವು ಕೂಡ ಭಾವಿಸ್ತೀವಿ. ಯಾಕಪ್ಪ ಅಂದ್ರೆ ಇಂಥ ವ್ಯಕ್ತಿ ಇರೋದ್ರಿಂದಲೇ ಶಿಕ್ಷಣದಲ್ಲಿ ಇಂಥ ಮಕ್ಕಳಿಗೆ ಎಷ್ಟೊಂದು ನೋವಾಗ್ತಾ ಇದೆ. ಆ ಮಗುವಿಗೆ ಹೇಳ್ಕೊಡುವಾಗ ಮಕ್ಕಳಲ್ಲಿ ಈ ತರ ವಿಷ ಬೀಜವನ್ನ ಬಿತ್ತಬಾರ್ದು, ಯಾವುದೇ ಒಬ್ಬ ಶಿಕ್ಷಕರಾಗಿರ್ಬೋದು ಈ ರೀತಿ ಬಿತ್ತಬಾರ್ದು ಅನ್ನೋದನ್ನ ನಮ್ಮ ಒಂದು ಗುರಿ.
ಯಾವ ಸರ್ ಏನಂತ?
ಇವರು ಅಂದ್ರೆ ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಲ್ಲ ಅಂದ್ರೆ.
ಏನಂತ? ಏನಂದ್ರೆ?
ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಿ ಅಂದ್ರೆ.
SC ST ಜನರಿಗೆ
ಇರಬೇಡ್ರಿ ಅಂದ್ರೆ. ಆಮೇಲೆ ಇನ್ನೊಬ್ಬ ಸರ್ ಎಷ್ಟೆಷ್ಟು ಜನ ಕೆರವಲೇಕಲ್ಲ.
ಇನ್ನೊಬ್ಬ ಸರ್ ಯಾರು?
ಅವ್ರು ಬಂದಿಲ್ಲ.
ಯಾರು ಹೆಸರು ಏನು?
ಯತಿರಾಜ್ ಸರ್.
ಯತಿರಾಜ್ ಏನಂತ ಅಂದ್ರೆ? ಯಾವಾಗ ಅಂದ್ರೆ?
ಶನಿವಾರ.
ಶನಿವಾರ ದಿನ. ಎದ್ರ ಕಾಲಾಗ ಎದಕ್ಕೆ?
ನಾವು ಪರ್ಸ ಅವರೆಲ್ಲ ಜೊತೆಗೆ ಇರೋದಕ್ಕೆ ಹಂಗೆ ಮಾಡ್ತಾರೆ. ಅಷ್ಟೇ.
ಏನಂತ ಅಂದ್ರೆ?
ಅದೇ ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಿಲ್ಲ ಅಂತ ನಮ್ಮ ಫ್ರೆಂಡ್ಸಿಗೆ ಅಂದ್ರೆ. ನಾ ಪರ್ಸನ್ ಜೊತೆಗೆ ಇರೋದಕ್ಕೆ ಹಂಗೆ.
ಏನು ಶಾಲೆಗೆ ಅಂದ್ರೆ ಏನು ಸಪ್ರೇಟಾಗಿ ಅಂದ್ರೆ?
ಶಾಲೆಗೆ ಪರ್ಸನ್ ಶಾಲೆ ಕಳಿಸಿ ಆಫೀಸ್ ರೂಮ್.
ಹೌದಾ? ಯಾವಾಗ ಅಂದ್ರೆ? ಶನಿವಾರ.
ಶನಿವಾರ.
ಈತ ಶಂಕರಮೂರ್ತಿ ಸರ್, ಯತಿರಾಜ್ ಸರ್.
ಇವರು ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಿ ಅಷ್ಟೇ ಅಂದಿದ್ದು. ಯತಿರಾಜ್ ಸರ್ ಇವರು ಎಷ್ಟೆಷ್ಟು ಜನ ಕೆರವಲೇಕಲ್ಲ ಆಯ್ಕಲ್ಲ ಅವ್ರ ಜೊತೆ ಫಸ್ಟ್ ಬಿಡ್ರಿ ಅಷ್ಟೇ.
ಬಂದಾರ ಅವ್ರ ರಮೇಶ್.
ಮತ್ತು ನನ್ನ ಬರ್ಬೇಡ.
ಕೇಳಿರಿ, ಹೇಳ್ಬೇಕು ಮತ್ತೆ ನೀವು.
ಮತ್ತೆ ಈಗ ಬರ್ತಾವ ನಾವು ಈಗ.
ನಾನು ಇದು
ನೀನು ಏನು ಮಾಡಲ್ಲ ಹೋಗು.
ನಿನ್ಗೇನು ಮಾಡೋದಿಲ್ಲ.
ಅಂದ್ರೆ ಐತಿ.
ಹಿಂಗಂದ್ರು ಅಂತ.
ಸರಿ.
ಅಷ್ಟ ಹೇಳಕ.